Welcome back to my YouTube channel friend. First time ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
Head over heels for that someone. Head for the hills for
ಇವತ್ತು ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನಿವತ್ತು ಚೇತು ಬರ್ ಬರ್ತಡೇ ಇರೋದ್ರಿಂದ ಅವನಿಗೆ ಸರ್ಪ್ರೈಸ್ ಆಗಿ ಏನಾದರೂ ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸರ್ಪ್ರೈಸಾಗಿ ಗಿಫ್ಟನ್ನ ನಾವೇ ನಾನೇ ರೆಡಿ ಮಾಡಿ ಅವನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಥಿಂಗ್ಸ್ ಬೇಕಾಗಿದೆ. ನಾನು ಅದಕ್ಕೆ ಹೊರಗಡೆ ಹೋಗಿ ಸ್ವಲ್ಪ ಥಿಂಗ್ಸ್ನ ಪರ್ಚೇಸ್ ಮಾಡಿ ಬರ್ತೀನಿ. ಸೊ ಆಲ್ಮೋಸ್ಟ್ ಪಾಪು ಮಲ್ಕೊಂಡಾಗಲೇ ಎಲ್ಲ ಕೆಲಸಗಳು ಮಾಡೋಕ್ಕಾಗೋದು. ಪಾಪು ಮಲ್ಕೊಂಡಿದ್ದೀನಿ ಇವಾಗ ಹೊರಗಡೆ ಹೋಗೋಕ್ಕೆ. ಅವನಿಗೆ ಗಿಫ್ಟ್ ಏನು ಕೊಡಲ್ಲ, because ನಾನೇ ಅವನಿಗೊಂದು ದೊಡ್ಡ ಗಿಫ್ಟು, ಇನ್ನು ಗಿಫ್ಟ್ ಕೊಡೋಕ್ಕಾಗತ್ತಾ?
ಏ ಬಿಡು, ಮಾಡಬೇಡ.
ನಾಚ್ಕೋತಾವಳೆ ಹುಡುಗಿ. ಏ ಬರ್ತೀಯಾ ಬರಲ್ವಾ? ಅಂಗಡಿಗೆ ಹೋಗೋಣ. ಹಾಂ,
ಏನಕ್ಕೆ ಅಂಗಡಿಗೆ?
ಸ್ವಲ್ಪ ಬಾ, ಏನಾಗಲ್ಲ, ಬರ್ತೀಯಾ? ಒಂದು ಸರ್ಪ್ರೈಸಾಗಿ ಗಿಫ್ಟ್ ಮಾಡ್ತಾಯಿದ್ದೀನಿ.
ಚೇತನಂಗ?
ಹ್ಞೂ, ಅದಕ್ಕೆ.
ಏ ಸ್ನಾನ ಮಾಡ್ಬೇಕು ನಾನು.
ಏ ಬಾ, ಏನಾಗಲ್ಲ.
ತುಂಬ ದಿನಗಳಾದ ನಂತರ ನಾನು ಗಾಡಿ ಡ್ರೈವ್ ಮಾಡಿಕೊಂಡು ಏನೋ ಒಂದು ಪರ್ಚೇಸಿಂಗ್ಗೆ ಅಂತ ಹೋಗ್ತಾಯಿದ್ದೀನಿ. ಸೊ ಎಷ್ಟು ಐಟಮ್ಸು ಎಲ್ಲೆಲ್ಲಿ ಸಿಗುತ್ತೆ ಅಂತ ಒಂದು ಐಡಿಯಾ ಇಲ್ಲ. ಸೊ ನೋಡೋಣ ಯಾವ್ಯಾವ ಶಾಪಲ್ಲಿ ಯಾವ್ಯಾವ ಐಟಮ್ ಸಿಗುತ್ತೆ, ನನಗೆ ನಾನು ಅಂದ್ಕೊಂಡ್ರೆ ಐಟಮ್ಸ್ ಎಲ್ಲ ಸಿಗುತ್ತಾ ಅಂತ ನೋಡಿ ಪರ್ಚೇಸ್ ಮಾಡಿ ಬರ್ತೀನಿ. ಇಲ್ಲಿ ನನಗೆ ಬಲೂನ್ಸ್ ಮಾತ್ರ ಸಿಗುತ್ತೆ. ಸೊ ನನಗೆ ಲೈಟು ಬಲೂನ್ಸು ಎಲ್ಲ ಇಲ್ಲೇ ಇಲ್ಲೇ ಸಿಕ್ಕಿರೋದ್ರಿಂದ ಇನ್ನು ಕ್ರಾಫ್ಟ್ ಶೀಟೆಲ್ಲ ನಾನು ಬೇರೆ ಕಡೆ ಪರ್ಚೇಸ್ ಮಾಡಬೇಕು. ಅಲ್ಲೇ ಒಂದು ಮಗು ಇತ್ತು, ಅದನ್ನು ಮುದ್ದಾಡಿ ಮತ್ತು ನಾನು ಲೈಟಿಂಗ್ಸ್ ಎಲ್ಲ ತಗೊಂಡು ಇಲ್ಲಿ ಕ್ರಾಫ್ಟ್ ಶೀಟ್ ಸಿಕ್ತು. ಸೊ ನನಗೆ ಎ ಫೋರ್ ಶೀಟು ಮತ್ತು ಕಲರ್ ಶೀಟ್ ಬೇಕಾಗಿತ್ತು. ಸೊ ನಾನು ಅದನ್ನು ಪರ್ಚೇಸ್ ಮಾಡಿ, ಮತ್ತು ನನಗೆ ಒಂದು ರಿಬ್ಬನ್ ಬೇಕಾಗಿತ್ತು. ಸೊ ಅದರ ಅದು ಇಲ್ಲಿ ಅವೈಲಬಲ್ ಇರಲಿಲ್ಲ. ಸೊ ನಾನು ಬೇರೆ ರಿಬ್ಬನ್ನ ತಗೊಂಡು ನಾನು ಅದನ್ನು ಮ್ಯಾನೇಜ್ ಮಾಡಿದ್ದೀನಿ. ನನ್ನ ಶಾಪಿಂದ ಬರೋಷ್ಟರೊಳಗೆ ಪಾಪು ಆಟ ಆಡ್ತಾಯಿದ್ಲು. ಆಲ್ರೆಡಿ ಎದ್ದಿದ್ದಾಳೆ ಅವಳು. ಎದ್ದು ನನ್ನ ತಂಗಿ ಜೊತೆಗೆ ಆಟ ಆಡ್ತಾಯಿದ್ಲು. ಅವಳ ಜೊತೆ ಅವಳಿದ್ದರೆ ನನಗೇನು ಪ್ರಾಬ್ಲಮ್ಮೇ ಇರಲ್ಲ, ಆಟ ಆಡಿಸ್ಕೊಂಡಿರ್ತಾಳೆ. ಸೊ ಆಟ ಆಡ್ತಾಯಿದ್ದಾಳೆ. ಈಗ ಅವಳನ್ನ ನಾನು ಫ್ರೆಶ್ ಮಾಡಿ ನಾನು ಅದನ್ನೆಲ್ಲ ಡೆಕೋರೇಟ್ ಮಾಡೋ ತನಕ ನನಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ನೋಡುವ ಯಾವ ಥರ ಡೆಕೋರೇಟ್ ಮಾಡ್ತೀನಿ, ಫೈನಲ್ ಲುಕ್ ಹೆಂಗಿರುತ್ತೆ ಎಲ್ಲ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಪಾಪು ಅಂತೂ ಇವಳ ಜೊತೆ ಯಾವಾಗಲೂ ಒಡ್ಕೊಂಡು ಹಾವು ಮುಂಗುಸಿ ಥರನೇ ಆಡ್ತಾ ಇರ್ತಾಳೆ. ಎಷ್ಟು ಆಟ ಆಡ್ತಾಳೆ ಅಂತಂದರೆ ಅವಳನ್ನ ಮನೆಗೆ ಹೋಗೋಕ್ಕೆ ಬಿಡಲ್ಲ, ಹೋಮ್ ವರ್ಕ್ ಮಾಡೋಕ್ಕೆ ಬಿಡಲ್ಲ, ಯಾವಾಗಲೂ ಅವಳ ಜೊತೆನೇ ಇರ್ತಾಳೆ ನನ್ನ ತಂಗಿ ಜೊತೆಗೆ. ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾಳೆ ಅಂತ. ಇನ್ನೂ ಅವಳಿಗೆ ನಿದ್ದೆ ಮೂಡು ಹೋಗಿಲ್ಲ, ಆಟ ಆಡೋ ಮೂಡು ಹೋಗಿಲ್ಲ, ಆಟ ಆಡ್ತಾನೆ ಇರ್ತಾಳೆ ಯಾವಾಗಲೂ.
ಪ್ರತೀಕ್ಷಾ ಅವ್ರ ಪ್ರತೀಕ್ಷಾ ಎಮ್ಮೆ ಅಕ್ಕ.
ಪಾಪು, ಇವಳು ಯಾರು? ಇವಳು ಯಾರು? ಇವಳು ಯಾರು? ಇವಳು ಇವಳು ಯಾರು? ಇವಳು ಪಾಪು ಅಕ್ಕ. ಅಕ್ಕ ಯಾರಿದು? ಯಾವಕ್ಕ? ಹೇಳು ಪಾಪು, ಯಾವಕ್ಕ?
ತೆಗಿಬಿಡ. ನಾನು
ನಾಚ್ಕೋತವಳೆ. ಒಗಲೈ ಅನ್ನೋಳ್ಗೆ, ಒಗಲೈ ಒಗಲೈ.
ಏನ್ ತಿಂದೆ?
ಏನು ತಿಂದಿಲ್ಲ, ಏನು ತಿಂದಿಲ್ಲ, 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 ತಿಂದಿಲ್ಲ.
ತಿಂದೆ ಅಂತವಳೆ.
ನಾನು ಮುಂಚೆನೇ ಹೇಳ್ದಂಗೆ ಎಲ್ಲ ಐಟಮ್ಸು ನನಗೆ ಒಂದೇ ಅಂಗಡೀಲಿ ಸಿಗಲಿಲ್ಲ. ಸೊ ನನಗೆ ರೋಸ್ ಬೇಕಾಗಿತ್ತು ಅಂತ ನಾನು ಸಂಜೆ ಮತ್ತೆ ಬಂದು ಅಲ್ಲಿ ರೋಸ್ ಶಾಪಲ್ಲಿ ನಾನು ಅದನ್ನು ರೆಡಿ ಮಾಡಿಸಿ, ಬೊಕ್ಕೆ ರೆಡಿ ಮಾಡಿಸಿ, ನನ್ನ ಥಾಟಲ್ಲಿ ಇದ್ದಿದ್ದು ಬೊಕ್ಕೆ, ಒಂದು ಬೊಕ್ಕೆ ಮಾಡಿಸೋಣ ಅಂತ. ಫಸ್ಟಿಗೆ ಒಂದು ರೋಸ್ ಕೊಡೋಣ ಅಂತ ಅಂದ್ಕೊಂಡೆ. ಸೊ ಬೇಡ, ಬೊಕ್ಕೆನೇ ಕೊಡೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಸೊ ಬೊಕ್ಕೆನ ಮಾಡಿಸ್ತಾ ಇದ್ದೀನಿ. ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿಕೊಟ್ರು ಅಂತಂದರೆ ನನಗೆ ನನಗೇನೆ ನೋಡ್ತಾ ಇದ್ದಂಗೆ ತುಂಬ ಇಷ್ಟ ಆಯಿತು ಆ ಬೊಕ್ಕೆ. ತುಂಬ ಚೆನ್ನಾಗಿ ಮಾಡಿಕೊಟ್ರು ಅಂಕಲು. ಆ ಬೊಕ್ಕೆನ ತೊಗೊಂಡೋಗಿ ಏನಾದರೂ ಗಿಫ್ಟ್ ಕೊಡೋಣ ಅಂತ ಎಲ್ರಿಗೂ ಅನಿಸುತ್ತೆ, ಬಟ್ ಏನು ಕೊಡ್ತೀವಿ ಅನ್ನೋದನ್ನ ತುಂಬ ತುಂಬ ಯೋಚನೆ ಮಾಡ್ತೀವಿ. ಸೊ ಏನು ಕೊಡ್ಬೋದು ಅಂತ ಪ್ಲ್ಯಾನ್ ಮಾಡಿ ಯಾರೋ ಮಾಡಿರೋದನ್ನ ಗಿಫ್ಟ್ ಕೊಡೋದಕ್ಕಿಂತ ನನಗೆ ಈ ಥರ ಯೂನಿಕಾಗಿ ಏನಾದರೂ ಕೊಡಬೇಕು ಅಂತ ತುಂಬ ಆಸೆ ಇರುತ್ತೆ. ಯಾವಾಗಲೂ ನನ್ನ ನನಗೆ ಯೂನಿಕಾಗಿ ಅವರಿಗೆ ಗಿಫ್ಟನ್ನ ಮಾಡಬೇಕು, ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ತುಂಬ ಇಷ್ಟ ಇರುತ್ತೆ. ಸೊ ಅದಕ್ಕೆ ನಾನು ತುಂಬ ಅದನ್ನು ಪ್ಲ್ಯಾನ್ ಮಾಡಿ ಒಂದು ಫಿಫ್ಟೀನ್ ಡೇಸಿಂದನೇ ಪ್ಲ್ಯಾನ್ ಮಾಡಿ ಏನು ಕೊಡ್ಬೋದು, ಏನು ಮಾಡ್ಬೋದು ಅಂತ ಹೇಳಿ ಪ್ಲ ಫುಲ್ ಪ್ಲ್ಯಾನ್ಡಾಗಿ ಈ ಥರ ಗಿಫ್ಟನ್ನು ನಾನು ರೆಡಿ ಮಾಡ್ತಾಯಿದ್ದೀನಿ. ಸೊ ಎಷ್ಟು ಸರ್ಪ್ರೈಸ್ ಆಗಿದೆ ಅಂತ ಅಂತಂದರೆ ನನಗೆ ನನ್ನ ಮೇಲೆ ಖುಷಿ ಆಗ್ತಿದೆ, ಇಷ್ಟು ಚೆನ್ನಾಗಿ ಮಾಡಿದ್ದೀನ ನಾನು ಅಂತ. ಮನೇಲಿ ಮಗು ಇದೆ ಅಂತ ಅಂದರೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ. ಈ ಥರ ಪ್ಲ್ಯಾನ್ ಮಾಡೋಕ್ಕೆ ಟೈಮ್ ಸಿಗುತ್ತಾ, ಅಥವಾ ಈ ಥರ ನಾವೇನಾದರೂ ಡೆಕೋರೇಟ್ ಮಾಡಿ ನಾವೇ ಗಿಫ್ಟ್ ಮಾಡ್ತೀವಿ ಅಂತಂದರೆ ಎಷ್ಟು ಟೈಮ್ ಹಿಡಿಯುತ್ತೆ, ಯಾವ ಥರ ನಾವು ಪ್ಲ್ಯಾನ್ ಮಾಡಬೇಕು ಅನ್ನೋದೆಲ್ಲ ತುಂಬ ಕನ್ಫ್ಯೂಸಿಂಗ್ ಆಗಿರುತ್ತೆ. ಸೊ ನಾನು ಎಷ್ಟು ಸಾಧ್ಯನೋ ಅದು ಅಷ್ಟು ಸಾಧ್ಯವಾಗಿ ನಾನು ಟೈಮ್ ತೊಗೊಂಡು ಇದಕ್ಕೆ ಅಂತಲೇ ಪ್ರಿಪ್ರೇಷನ್ ಮಾಡಿ ತುಂಬ ಎಲ್ಲ ಕಡೆ ಹೋಗಿ ಸರ್ಚ್ ಮಾಡೋಂಥ ನನಗೆ ಟೈಮ್ ಇರಲಿಲ್ಲ. ಸೊ ಏನೇನು ಸಿಗುತ್ತೆ ಆ ಚಿಕ್ಕ ಚಿಕ್ಕ ಐಟಮಲ್ಲೇ ನಾನು ತುಂಬ ಚೆನ್ನಾಗಿ ಸರ್ಪ್ರೈಸ್ ಕೊಡೋಣ ಅಂತ ನನ್ನ ಥಾಟ್ ಇದ್ದಿದ್ದು. ಸೊ ಆ ಥಾಟಲ್ಲಿ ನಾನು ತುಂಬ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕಿಂತ ಡಬಲ್ ತುಂಬ ಚೆನ್ನಾಗಾಯಿತು. ಈ ಥರ ಗಿಫ್ಟ್ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ ತುಂಬ ಬಾಂಡಿಂಗ್ ಬಿಲ್ಡ್ ಆಗುತ್ತೆ. ಯಾವ ಥರ ಅಂತ ಅಂತಂದರೆ ಯಾರೋ ಮಾಡಿರೋ ಗಿಫ್ಟ್ ಕೊಡೋದಕ್ಕೂ ನಾವು ಮಾಡಿ ಅವ್ರಿಗೆ ಸ್ಪೆಷಲಾಗಿ ಗಿಫ್ಟ್ ಕೊಡೋದಕ್ಕೂ ಅಥವಾ ಏನೋ ಸರ್ಪ್ರೈಸ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಫೈನಲಿ ನಮ್ಮ ರೋಸ್ ರೆಡಿ ಆಗ್ತಿದೆ, ಆಲ್ರೆಡಿ ಫುಲ್ ಆಗಿದೆ. ಅವರು ಸ್ಪ್ರೇ ಮಾಡಿ ಕೊಡ್ತಾರೆ ಈಗ. ಸೊ ತುಂಬ ಫ್ರೆಶ್ ಅನಿಸುತ್ತೆ ರೋಸಸ್ ಎಲ್ಲ. ನಾವು ರೋಸನ್ನು ಎಷ್ಟು ನೋಡಿದ್ರೂ ಅದು ಅದ್ರ ಫೀಲೇ ಬೇರೆ ಇರುತ್ತೆ, ತುಂಬ ಬ್ಯೂಟಿಫುಲ್ ಆಗಿರುತ್ತೆ ರೋಸಸ್ಸು.
ಸೊ ನಾನು ಒನ್ ರೋಸ್ ಅಂತ ಬಂದೆ, ಬಟ್ ಬಟ್ ಮೂರು ರೋಸ್ನ ಪರ್ಚೇಸ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿತ್ತು ರೋಸು ಅಂತ ಅಂತಂದರೆ ಆ ರೆಡ್ ಕಾಂಬಿನೇಷನ್ ವೈಟ್ ಹೂವು ಹಾಕಿದ್ದಾರೆ ಮಧ್ಯ, ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ದೀರ ನೀವು, ಫೈನಲ್ ಲುಕ್ ಹಿಂಗಿದೆ, ಈ ಥರ ಇತ್ತು. ಅಲ್ಲೇ ಅಂಕಲ್ಗೆ thanks ಹೇಳಿ ಮನೆ ಕಡೆ ಬಂದೆ. ಸೊ ಇಲ್ಲಿ ಫುಲ್ ಅರೇಂಜ್ ಮಾಡಿ ನಾನು ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಎಲ್ಲ ಅರೇಂಜ್ ಮಾಡಿ ಫಸ್ಟಿಗೆ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅವನ್ನ ಕರೆಯೋಣ ಅಂತ ಹೇಳಿ. ಸೊ ಬರ್ತ್ಡೇ ಬಾಯ್ ಇನ್ನೂ ಬಂದಿಲ್ಲ. ಸೊ ಈಗ ನಾನು ಇನ್ವೈಟ್ ಮಾಡ್ತಾಯಿದ್ದೀನಿ ಬರ್ತ್ಡೇ ಬಾಯ್ನ. ಫುಲ್ ಎಕ್ಸೈಟ್ಮೆಂಟು, ಇಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಪಾಪು ಮಲ್ಕೊಂಡಾದ್ಮೇಲೆ ಈ ಥರ ಡೆಕೋರೇಟ್ ಮಾಡಿ ಫುಲ್ ಯಾವ ಥರ ಅಂತಂದರೆ ಅಲ್ಲೆಲ್ಲ ಥಾಟ್ಸ್ಗಳಿದೆ, ಅದು ಫೋಟೋ ಹಿಂದಗಡೆ ಥಾಟ್ಸ್ ಬರ್ದು ನಾನು ಫುಲ್ ಸರ್ಪ್ರೈಸ್ ಆಗಿರಲಿ ಅಂತ ಹೇಳಿ ಆ ಥಾಟ್ಸ್ ಎಲ್ಲ ಓದಿ ಒಂದೊಂದು ಫೋಟೋಸಿಂದನೂ ಒಂದೊಂದು ಥಾಟ್ಸ್ ಇದೆ. ಸೊ ತುಂಬ ಚೆನ್ನಾಗಿತ್ತು ಅಂತ ಫೀಲ್ ಆಗ್ ಫೀಲ್ ಆಗ್ತಿತ್ತು ಅವನಿಗೆ. ಎಷ್ಟು ಅಂತಂದರೆ ಇಷ್ಟೊಂದೆಲ್ಲ ಮಾಡಿದ್ಯಾ ನೀನು ಅನ್ನೋ ಥರ ಇತ್ತು. ಒಬ್ಬರು ಫೀಲಿಂಗ್ನ ಶೇರ್ ಮಾಡೋಕ್ಕೆ ಇದೇ ರೈ ರೈಟ್ ವೇ ಅಂತ ನಂಗನ್ಸುತ್ತೆ. ಸೊ ನಮ್ಮ ಫೀಲಿಂಗನ್ನ ಯಾರ್ದೋ ಇವ್ರಿಗೆ ಕೊಟ್ಟು ನಾವು ಅದನ್ನು ಫೀಲಿಂಗಲ್ಲಿ ಶೇರ್ ನಾವು ತೊಗೋತೀವಿ ಅಂತಂದರೆ ಆಗಲ್ಲ. ಸೊ ನಾವೇ ಏನೋ ಒಂದು ಮಾಡ್ತೀವಿ ಅಂತಂದರೆ ನಮ್ಮದು ಫೀಲಿಂಗ್ ತುಂಬ ಇರುತ್ತೆ ಅದರಲ್ಲಿ. ಸೊ ಎಲ್ಲ ಥರ ಫೋಟೋಸು ಮತ್ತು ಹಳೆ ವೀಡಿಯೋಸ್ನೆಲ್ಲ ನಾನು ಅಪ್ಲೋಡ್ ಮಾಡಿ ಟಿ ವಿಗೆ ಅದನ್ನು ಪ್ರೊಜೆಕ್ಟ್ ಮಾಡಿ ಈ ಥರ ಗಿಫ್ಟ್ ಮಾಡಿ ತುಂಬ ಟೈಮ್ ಹಿಡಿಯುತ್ತೆ ಇದು. ಸೊ ನಂದು ಪ್ಲ್ಯಾನ್ ಇದ್ದಿದ್ದು ಮಿಡ್ ನೈಟಲ್ಲಿ ಮಾಡ್ಸೋಣ ಅಂತ. ಸೊ ಮಿಡ್ ನೈಟಲ್ಲೇ ಇದನ್ನೆಲ್ಲ ಅರೇಂಜ್ ಮಾಡಿದ್ದೀನಿ. ಸೊ ಅರೇಂಜ್ ಮಾಡಿ ಗಿಫ್ಟನ್ನು ಪ್ಯಾಕಲ್ಲಿ ಅದನ್ನು ಓಪನ್ ಮಾಡಿ ನಾವು ಡಿನ್ನರ್ ಮಾಡಬೇಕು ಅಂತ Candle light dinnerದು ಒಂದು ಪ್ಲ್ಯಾನ್ ಇತ್ತು ಹೋಗೋಣ ಅಂತ. ಬಟ್ ನಮಗೆ ಪಾಪು ಇರೋದ್ರಿಂದ ನಮಗೆ Candle light dinnerಗೆ ಹೋಗೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಮನೇಲೇ Candle light dinner ಥರ ನಾನು ಅರೇಂಜ್ ಮಾಡಿ. ಸೊ ಲಾಸ್ಟ್ ಇಯರು ನಾನು ಗಿಫ್ಟ್ ಏನೂ ಕೊಡೋಕ್ಕೆ ಆಗಿರಲಿಲ್ಲ, ಯಾಕೆ because ಮಗು ಇತ್ತು, ನನಗೆ ಈ ಥರ ಎಲ್ಲ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಪಾಪು ಚಿಕ್ಕ ಪಾಪು ಆಗಿರೋದ್ರಿಂದ ಅವಳನ್ನೇ ನಾನು ಟೇಕ್ ಓವರ್ ಮಾಡಬೇಕಾಗಿತ್ತು. ಸೊ ಇವಾಗಾದರೆ ಪಾಪು ಮಲ್ಕೊಂಡಿರ್ತಾಳೆ, ಏನಾದರೂ ಒಂದು ಆ್ಯಕ್ಟಿವಿಟಿ ನಾವು ಮಾಡಬೇಕು ಅಂದಾಗ ಅವಳು ನಮಗೂ ಸ್ವಲ್ಪ ಟೈಮ್ ಕೊಡ್ತಾಳೆ, ಮಲ್ಕೋತಾಳೆ. ಸೊ ಅದಕ್ಕೆ ಈ ಥರ ಪ್ಲ್ಯಾನ್ ಮಾಡಿ ಮಾಡೋಣ ಅಂತ ಡಿಸೈಡ್ ಮಾಡಿ ಅವಳು ಮಲ್ಕೊಂಡಿದ್ದಾಗ ಇದನ್ನೆಲ್ಲ ಅರೇಂಜ್ ಮಾಡಿ ನಾನು ಗಿಫ್ಟ್ ಮಾಡೋಣ ಅಂತ ಹೇಳಿ ಗಿಫ್ಟ್ ಮಾಡಿದೆ. ಸೊ ಅದು ಫೋಟೋ ಫ್ರೇಮ್ ಬಂದು ನಮ್ಮ ಮೂರು ಜನದ್ದು ಒಂದು ಫೋಟೋ ಫ್ರೇಮ್ ಇರಲಿಲ್ಲ. ಸೊ ನಾನು ಅದನ್ನು ಗಿಫ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಸೊ ಅದನ್ನು ಗಿಫ್ಟ್ ಮಾಡಿದ್ದೀನಿ. ನೈಟೇ ಅದನ್ನು ನಾವು ಫಿಕ್ಸ್ ಮಾಡಿದ್ವಿ. ಅಲ್ಲಿ ಒಂದು ಸ್ಪೇಸ್ ಇತ್ತು. ಸೊ ಅಲ್ಲಿ ಸ್ಪೇಸಲ್ಲಿ ನಾನು ಅದನ್ನು ಅಲ್ಲೇ ಸ್ಪೇಸಲ್ಲಿ ಖಾಲಿ ಸ್ಪೇಸಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅಲ್ಲೇ ಫಿಕ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಫಿಕ್ಸ್ ಮಾಡಿದ್ವಿ. ನೆಕ್ಸ್ಟ್ ಗಿಫ್ಟ್ ಬಂದು ಏನು ಅಂತಂದರೆ, ನಾನು ಪಾಪುದು ಫಿಂಗರಲ್ಲಿ ಹಾರ್ಟ್ ಮಾಡಿ ಅವಳದು ಫಸ್ಟ್ ಪಾಪು ಕೈ ಇಟ್ಕೊಂಡಿದ್ದು ಒಂದು ಫೋಟೋನ ನಾನು ಕ್ಯಾಪ್ಚರ್ ಮಾಡಿದ್ದೆ. ಸೊ ಅದನ್ನು ನಾನು ಪ್ರಿಂಟೌಟ್ ತೆಗೆದು ಅಲ್ಲಿ ಸ್ಟಿಕ್ ಮಾಡಿ ಪೇಪರಲ್ಲಿ ಅದನ್ನು ಗಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಪಾಪು ಕಡೆಯಿಂದ ಗಿಫ್ಟ್ ಕೊಟ್ಟಂಗಾಗುತ್ತೆ ಅಂತ. ಮೇ ಬಿ ನೆಕ್ಸ್ಟ್ ಇಯರ್ ಅವಳೇ ಬರೆಯೋ ಥರ ಆದಾಗ ಅವ್ರ ಪಪ್ಪಂಗೆ ಅವಳೇ ಗಿಫ್ಟ್ ಮಾಡ್ಬೋದು ಅಥವಾ ಅವಳೇ ಹ್ಯಾಪಿ ಬರ್ಡೇ ಅಂತ ಬರಿಬೋದು ಅನ್ನೋ ಥಾಟಲ್ಲಿ ನಾನು ಇದನ್ನು ರೆಡಿ ಮಾಡಿಸಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿದೆ ಅಂದರೆ ಥಾಟು. ಅವಳು ಹ್ಯಾಪಿ ಬರ್ಡೇ ಅಂತ ನಾನು ಬರ್ಸಿರೋದು, ಬಟ್ ಅವಳದು ಫಿಂಗರಲ್ಲಿ ಹಾರ್ಟ್ ಮಾಡಿದ್ದೆ ನಾನು. ಇದು ನೆಕ್ಸ್ಟ್ ಗಿಫ್ಟ್ ಬಂದು ಒಂದು ಥಾಟ್ ಬರ್ದಿದ್ದೆ, ಅಂದರೆ ನನ್ನ ಫೀಲಿಂಗ್ಸ್ನ ನಾನು ಪೇಪರಲ್ಲಿ ಶೇರ್ ಮಾಡಿದ್ದೆ. ಸೊ ಅದನ್ನು ಐಡಾಗಿ ಬರೆದಿರೋದು. ಸೊ ಅವನು ಆಮೇಲಿಂದ ಅದನ್ನು ರೀಡ್ ಮಾಡ್ತಾನೆ. ನೆಕ್ಸ್ಟ್ ಗಿಫ್ಟು ನಾನು ಟೀ ಶರ್ಟ್ ಅಂತ ಅಂದ್ಕೊಂಡಿದ್ದೆ. ನನ್ನ ನಾನು ಟೀ ಶರ್ಟ್ ಫಸ್ಟಿಗೆ ಕೊಡಬೇಕು ಅಂತ, ಆಮೇಲೆ ಒಂದೊಂದು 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 ಗಿಫ್ಟನ್ನು ನಾನು ಪ್ಯಾಕ್ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅಷ್ಟು ಗಿಫ್ಟನ್ನು ಓಪನ್ ಮಾಡೋಕ್ಕಾಗಲ್ಲ, ಎಷ್ಟು ಗಿಫ್ಟ್ ಓಪನ್ ಮಾಡಿದೆ ಅಷ್ಟು ನಾನು ಕ್ಯಾಪ್ಚರ್ ಮಾಡಿ. ನನಗೆ ಬ್ಲೂ ಶರ್ಟ್ ಅಂದರೆ ತುಂಬ ಇಷ್ಟ. ಸೊ ನಾನು ಬ್ಲೂ ಶರ್ಟೇ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿ. ಇಲ್ಲಿ ನಾವಿಬ್ಬರೇ ಆಗಿರೋದ್ರಿಂದ ನಾನು ಬೆಂಟೋ ಕೇಕ್ನ ಆರ್ಡ್ರ್ ಮಾಡಿದ್ದೆ. ಸೊ ಬೆಂಟೋ ಕೇಕ್ ಎಷ್ಟು ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಅವನಿಗೂ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಬೆಂಟೋ ಕೇಕ್ನ ಟೇಸ್ಟ್ ಮಾಡ್ತಾ ಇರೋದು. ಬೆಂಟೋ ಕೇಕ್ ತುಂಬ ಚೆನ್ನಾಗಿತ್ತು. ಈ ಥರ ಚಿಕ್ಕ ಚಿಕ್ಕ ಪಾರ್ಟಿಗೆಲ್ಲ ಬೆಂಟೋ ಕೇಕ್ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಕಟ್ ಮಾಡೋ ಇದರಲ್ಲಿ ಯಾರು ನಮಗೆ ಫೋಟೋ ತೆಗಿಯೋರು ಇರಲಿಲ್ಲ, ವೀಡಿಯೋ ಮಾಡೋರು ಇರಲಿಲ್ಲ. ಸೊ ನಾವೇ ಫೋಟೋ ತೊಗೋಬೇಕು, ನಾವೇ ಕೇಕ್ ಕಟ್ ಮಾಡಬೇಕು, ನಾವೇ ತಿನ್ನಬೇಕು. ಸೊ ಎಲ್ಲ ಯೂನಿಕ್ ಆಗಿತ್ತು, ಎಲ್ಲ ಹೊಸ ಥರ ಇತ್ತು ನಮಗೆ. ಎಷ್ಟು ಕ್ಯೂಟಾಗಿ ನಾನು ಅರೇಂಜ್ ಮಾಡಿದ್ದೆ ಅಂತ ಅಂದರೆ, ನಾವೇನೇ ಗಿಫ್ಟ್ ಕೊಟ್ಟರು ಈ ಥರ ಮೆಮೊರಿನ ರೀಕ್ರಿಯೇಟ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೇನೋ. ಎಷ್ಟು ಕಲೆಕ್ಟಿಂಗ್ ಮೆಮೊರಿ ಇತ್ತು ಅಂತ ಅಂತಂದರೆ ಏನೋ ಒಂಥರ ಸಮಥಿಂಗ್ ಸ್ಪೆಷಲ್. ನಮಗೆ ನಾವು ಟೈಮ್ ಕೊಟ್ಕೋತಾ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಮಗು ಆದಮೇಲೆ ನಮಗೆ ನಾವು ಟೈಮ್ ಕೊಟ್ಕೊಳ್ಳೋದು ತುಂಬ ಕಮ್ಮಿ ಆಗಿರುತ್ತೆ. ಈ ಥರ ಒಂದು ವೆಕೇಷನಲ್ಲಿ ಬಂದಾಗ ನಮಗೆ ನಾವು ಟೈಮ್ ಕೊಟ್ಕೊಂಡು ನಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದ್ರಿಂದ ಸೊ ಮಗು ಕಡೆ ತುಂಬ ಗಮನ ಹೋಗಿರುತ್ತೆ. ನಮಗೆ ನಮ್ಮ ಫೀಲಿಂಗ್ಸ್ನ ಶೇರ್ ಮಾಡೋಕ್ಕೆ ನಮಗೆ ಒಂದು ಟೈಮ್ ಬೇಕು ಅಂತ ಅನಿಸುತ್ತೆ. ಸೊ ಈ ಥರ ಸರ್ಪ್ರೈಸ್ ಆಗಿ ಏನೋ ನಮಗೆ ನಾವು ಟೈಮ್ ಕೊಟ್ಕೋತಾ ಇದೀವಿ ಅನ್ನೋ ಫೀಲ್ ಇತ್ತು ನನಗೆ. ತುಂಬ ಖುಷಿ ಆಯಿತು, ಇಬ್ಬರಿಗೂ ಅಷ್ಟೇ ಖುಷಿ ಆಯಿತು. ಅದರಲ್ಲಿ ಇನ್ನೂ ಪಾಪು ಇನ್ವಾಲ್ವ್ ಆಗ್ಬೋದಾಗಿತ್ತು, ಬಟ್ ಅವಳಿಗೆ ನಿದ್ದೆ ಟೈಮ್ ಆಗಿರೋದ್ರಿಂದ ಪಾಪು ಮಲ್ಕೊಂಡಿದ್ಲು. ಸೊ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಅವಳು ಜಾಯ್ನ್ ಆಗ್ಬೋದು ಅಂತ I hope. ಅವಳು ನಮ್ಮ ಜೊತೆ ಜಾಯ್ನ್ ಆದರೆ ಖುಷಿ ಡಬಲ್ ಆಗುತ್ತೆ. ಸೊ ಆ ಥರ ಹೇಳಿ ಈಗ ಸರ್ಪ್ರೈಸ್ ಆಗಿ ನಾವು ಡಿನ್ನರ್ನ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸೊ ನಮಗೆ ನಾವು ಟೈಮ್ ಕೊಟ್ಕೊಂಡು ನಮ್ಮ ಫೀಲಿಂಗ್ಸ್ನ ಶೇರ್ ಮಾಡಿ ನಾವು ಊಟ ಮಾಡಿ ಈ ದಿನನ ಎಂಡ್ ಮಾಡ್ತಾಯಿದ್ದೀವಿ. ಈ ಥರ ಇತ್ತು ನಮ್ಮದು ಬರ್ಡೇ ಸೆಲೆಬ್ರೇಷನ್. ನೈಟು ಬರ್ಡೇ ಸೆಲೆಬ್ರೇಷನ್ ತುಂಬ ಸರಿ ಮಾಡಿದ್ದೀವಿ ನಾವು. ಆದರೆ ಈ ಥರ ನೈಟು ಡಿನ್ನರೆಲ್ಲ ಮಾಡಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ನಾವು. ಸೊ ತುಂಬ ಚೆನ್ನಾಗಿತ್ತು. ಬಾಯಿಗಿಂತ ನನಗೆ ತುಂಬ ಖುಷಿ ಆಗ್ತಿತ್ತು. ಇದಾಗಿತ್ತು ಬರ್ತಡೇ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗುವ.